ಹ್ಞೂ ಬಂದ್ವು. ಏನು ಬಂದಿರೋದು?
ಅದೇ ಬಿಗ್ರೆ.
ಏನು ಅದೇ? ಏನದೇ? ಬೀಗರು ಅಂತ ಕೂಬೇಡ ಅಂತ ಎಷ್ಟು ಸತಿ ಹೇಳೋದು ನಿಮ್ಕ? ಹಾಂ, ಯಾರು ನಿಮ್ಗೆ ಬೀಗರು? ನನ್ನ ಮಗನು ನಿಮ್ಮ ಪಕ್ಕದ ಮನೆಗೆ ಬಡ್ಡಿ ವಸೂಲಿ ಮಾಡಕ್ಕೆ ಬಂದಿದ್ದು. ನಿನ್ನ ಮಗಳನ್ನ ಹಿಡ್ಕೊಳಕ್ಕೆ ಬನ್ನು ಅಂತ ಹೇಳ್ಬಿಟ್ಟು ಊರವ್ರನ್ನೆಲ್ಲ ಸೇರಿಸ್ಬಿಟ್ಟು ನ್ಯಾಯ ಪಂಚಾಯತಿ ಮಾಡಿ ನಿನ್ನ ಮಗಳನ್ನ ನನ್ನ ಮಗನ ಗಂಟಾಕಿದ್ರಲ್ಲ, ನೀವು ನಂಗೆ ಹೆಂಗೆ ಬೀಗ್ರತ್ತೀರಾ? ನಾನೇನು ಬಂದಿದ್ನಾ ನಿನ್ನ ಮನೆಗೆ ಏನು ಕೇಳಕ್ಕ? ಹಾಂ, ತಾಂಬೂಲ್ ಸಮೇತ ಬಂದಿದ್ನ ನಿಮ್ಮ ಮನೆಗೆ ಏನು ಕೇಳಕ್ಕ ನಾನು? ತಿನ್ನಕ್ಕೆ ಗೊತ್ತಿರಲಿಲ್ಲ, ಹೆಂಗೂ ದಂಡಿಗದೆ ನನ್ನ ಮಗಳು ಸುಖವಾಗಿತ್ತಾಳೆ ಅಂತ ನಿಮ್ಮ ಉಪಾಯ. ನನ್ನ ಮಗನು ಇವತ್ತಿಗೂ ಒಂದು ಹೆಣ್ಣಿನ ಕಣ್ಣೆತ್ತಿ ನೋಡ್ದವನಲ್ಲ ಅಂಥವನು ನನ್ನ ಮಗನು. ನೀನು ಮಗಳನ್ನ ಕೆಡ್ಸಕ್ಕೆ ಬಂದ್ಬಿಡ್ತಾನ? ಹಾಂ, ಶ್ರೀರಾಮಚಂದ್ರನಿದ್ದಂಗೆ ನನ್ನ ಮಗನು. ನನ್ನ ಮಗನ ಮೇಲೆ ಇಲ್ದಿದ್ದೆಲ್ಲ ಅಪವಾದ ಹಾಕಿ ಊರಾಗಿನ ಜನಗಳನ್ನೆಲ್ಲ ಸೇರಿಸಿ ನ್ಯಾಯ ಪಂಚಾಯತಿ ಮಾಡಿ ಹಾಂ ಅವನು ಕಟ್ಟಿಬಿಟ್ರಲ್ಲ ಒಂದು ರೂಪಾಯಿ ವರದಕ್ಷಿಣೆ. ಇವತ್ತಿಗೇನನ ನನ್ನ ಮಗನ ಒಂದು ಜೊತೆ ಬಟ್ಟೆ ತಗೊಟ್ಟಿದ್ದೀರಾ? ನಿಮ್ಮ ಯೋಗ್ತಿಗಷ್ಟು ಬೆಂಕಿ ಇಕ್ಕ ಬರ್ತವೆ ಅಳಸಿರೋ ಮಕ್ಕಳಿಕ್ಕೊಂಡು. ಏನು ಬಂದಿರೋದು?
ಅದೇ ಬಿಗ್ರೆ. ಹ್ಞೂ ಹ್ಞೂ ಅಮ್ಮವರೇ, ಇದು ನನ್ನ ಮಗಳು ನಮ್ಮೂರವ್ರು ಯಾರೋ ಬಂದಿದ್ರೆ ಹೇಳಿ ಕಳಿಸಿದ್ದಂತೆ. ಇವಾಗ ನಮ್ಮ ಮಗಳು ಗರ್ಭಿಣಿ ಅಂತೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಓಹೋ ಹಂಗೆ. ಹ್ಞೂ ಸರಿ ಸರಿ. ಲೇ ಲೇ ಅವಳವಳ ಚಂದ್ರಿ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಬಂದವ್ರು ನೋಡು. ಒಂದು ಮೂಟೆ ಬಂಗಾರ, ಒಂದು ಮೂಟೆ ದುಡ್ಡು ಬೇಕಾದ್ದು ಹೊತ್ಕೊಂಬಂದವ್ರು ಬಾ. ನಮ್ಮ ಮನೇನೇ ಇಡಿಸ್ತದೋ ಇಡ್ಸಲ್ಲ ಇವ್ರು ತಂದಿರೋ ಬಂಗಾರ ದುಡ್ಡುಕ.
ಅಪ್ಪ ಅಮ್ಮ, ಅಪ್ಪ ಅಮ್ಮ ಚೆನ್ನಾಗಿದ್ದೀರಾ? ನಮ್ಮೂರೇನು ಕುಡಿಯೋ ನೀರು ಹೋಗಿದ್ನಿ, ಅವಾಗ ಸಿಕ್ಕಿದ್ನು ಮಾತಾಡ್ಸಿದ್ನು, ನಾನೇ ಹೇಳ್ ಕಳ್ಸಿದ್ನಪ್ಪ ನಮ್ಮಪ್ಪನು ನಮ್ಮಮ್ಮನ ಕೇಳು ಅಂತ.
ಯಾರನ್ನು ಕೇಳಿ ಕುಡಿಯೋ ನೀರ್ಗೆ ಹೋಗಿದ್ದೆ ನೀನು? ಹಾಂ, ಯಾರನ್ನೇ ಕೇಳೋಗಿದ್ದೆ?
ಅತ್ತೆ ನೀವಿರಿಲ್ಲ, ಆಗ ಸಿದ್ದಣ್ಣನ ಹುಡ್ಕೊಂಡು ಹೋಗಿದ್ರಲ್ಲ, ಆಗ ಕುಡಿಯೋಕೆ ತೀರ್ಮಾನ ಇರಲಿಲ್ಲ, ಆವಾಗ ನೀರು ಎತ್ಕೊಂಬರಕ್ಕೆ ಹೋಗಿದ್ದೆ ನಾನು. ಅಪ್ಪ ಅಮ್ಮ ಬರ್ರಿ, ಬಿಸಿ ಬಿಸಿ ಅಡುಗೆ ಆಗೈತೆ, ಊಟ ಮಾಡಿರಿ.
ಎಲ್ಲಿಗೆ ಬರೋದವರು? ಎಲ್ಲಿಗೆ ಬರೋದ?
ಅತ್ತೆ ಒಳಕ್ಕ ಒಬ್ಬರು ನಮ್ಮಮ್ಮನ ಬಂದವರಲ್ಲ, ಅದಕ್ಕೆ ಮನೆಯೊಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಿಸಿ ಬಿಸಿ ಅಡುಗೆ ಆಗೈತೆ, ಊಟಕ್ಕೆ ಇಕ್ತೀನಿ.
ಯಾರನ್ನು ಕೇಳಿ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೆ ನಿಮ್ಮ ಅಪ್ಪನ ನಿಮ್ಮಮ್ಮನ?
ಅದು ಅತ್ತೆ, ನಮ್ಮ ಅಪ್ಪನು ನಮ್ಮಮ್ಮನ ಬಂದವರಲ್ಲ, ಅದಕ್ಕೆ ಹೆಂಗೋ ಬಿಸಿ ಅಡುಗೆ ಆಗೈತೆ, ಊಟಕ್ಕೆ ಇಡ್ತೀನತ್ತೆ.
ಬಾಯಿ ಮುಚ್ಚಬೇಕು. ಮಗಳು ಬಸ್ರಿ ಅಂತ ತಿಳಿದು ಬರೀ ಕೈಗೆ ಯಾವುದೋ ಒಂದು ಹಳೆ ಬ್ಯಾಗ್ ತಗ್ಲಕ್ಕ ಬಂದವಳೆ ನಿಮ್ಮ ಅಮ್ಮನು. ಬಸ್ರಿ ಹೆಂಗ್ಸಿಗೆ ಏನೇನು ತಗೊಂಡು ಹೋಗ್ಬೇಕು, ಏನೇನು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ. ಹಾಂ, ಪುಣ್ಯಾತ್ಮರ ಮನೆಗಳಾಗೆ ಬೇಕಾದ್ದು ಮಾಡ್ಕೊಂಡು ಬ್ಯಾಗುಗಳು ಬ್ಯಾಗುಗಳು ಎತ್ಕೊಂಬರ್ತಾರೆ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ದರಿದ್ರದವು ಏನು ತಂದವ್ರೆ? ಏನೇ ತಂದವ್ರು ನಿಂಕ? ಹಾಂ,
ಅವ್ರು ಏನು ತರ್ದಿದ್ರು ಪರವಾಗಿಲ್ಲ ಅತ್ತೆ, ಅವ್ರ ಪ್ರೀತಿ ಐತಲ್ಲ ನಂಗೆ ಅಷ್ಟೇ ಸಾಕು. ಅಮ್ಮ ನಾವು ಅಲ್ಲಿ ಇಲ್ಲಿ ದುಡ್ಡು ಕ ಅಲ್ದಾಡ್ತ್ರಿ, ಏನೋ ಒಂದು ಹಸಿ ಮಾಡ್ಕೊಂಡು ಎತ್ಕೊಂಬರೋಣ ಅಂತ, ಯಾರೂ ಕೊಡಿಲ್ಲಮ್ಮ. ಇವಾಗ ಬ್ಯಾಸ್ಗೆ ಅಲ್ಲ, ನಮಗೂ ಕೂಲಿಗಳು ಏನೂ ಸಿಗ್ತಾ ಇಲ್ಲ. ಏನು ಮಾಡೋದಮ್ಮ ಚಂದ್ರಮ್ಮ?
ಏನು ತಕೊಂಬರಕ್ಕಾಗಿಲ್ಲ, ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಮ್ಮ ನೀನು. ಅಮ್ಮ ಅಪ್ಪ ನಿಮ್ಮ ಪರಿಸ್ಥಿತಿ ನನಗೆ ತಿಳಿದ? ಹಾಂ, ಅತ್ತೆ ಏನೋ ಅಂತಾರಂತ ನೀವಿಬ್ರು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ರಿ.
ಏನೋ ಅನ್ಬಿಟ್ರೇನೆ? ಏನೋ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಹತ್ರ ಹಂಗೆ ಮಾತಾಡ್ತಾ ಇದೀಯಾ? ಏಯ್, ಹಿಂದೆನೇ ಕೂತಿದ್ದೀನಿ, ನೋಡ್ಕೊಂಡು ಮಾತಾಡೋ.
ಓ ಹಳಿಯಂದ್ರು ಚೆನ್ನಾಗಿದ್ದೀರಾ? ಹ್ಞೂ. ಏನಮ್ಮ ಏನಕ್ಕೂ ಬಂದವ್ರೆ?
ಮಗಳು ಬಸ್ರಿ ಅಂತೆ, ಅದಕ್ಕೆ ಬೇಕಾದ ಮಾಡ್ಕೊಂಡು ಒತ್ಕೊಂಬಂದವ್ರಪ್ಪ, ಒತ್ಕೊಂಬಂದವ್ರೆ. ಇಕ್ಕಕ್ಕೆ ಜಾಗನೇ ಇಲ್ಲ ನಮ್ಮ ಮನೆಗೆ. ಆಯ್ತಣೆ ಮಾತಾಡಿದ್ದು, ಇನ್ನೂ ಎಷ್ಟೊತ್ತು ಮಾತಾಡ್ಬೇಕು? ಹೋಗು, ಹೋಗಿ ಕೆಲಸ ನೋಡೋಗು.
ಅತ್ತೆ ನಮ್ಮಪ್ಪನ ನಮ್ಮಮ್ಮನಿಗೆ ಹ್ಞೂ ಊಟ ತಿನ್ನುತ್ತೆ. ಇವಾಗ ಬಿಸಿ ಬಿಸಿ ಅಡುಗೆ ಮಾಡಿದ್ದೀನಿ, ಊಟ ತಿನ್ನುತ್ತೆ.
ಏಯ್, ಹೇಳ್ದಷ್ಟು ಕೇಳು, ಇಲ್ಲ ಅಂತಂದರೆ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಜೊತೆಗೆ ಜಾಗ ಖಾಲಿ ಮಾಡ್ತಾ ಇರೋ. ಓದ್ತಾ ಇರ್ಬೇಕು ನಮ್ಮ ಮನೆಗೆ ಇರ್ಕೂದ್ ನೀನು.
ಚಂದ್ರಮ್ಮ, ನಮ್ಮಿಂದ ನೀನು ಕಷ್ಟ ಅನುಭವಿಸೋದು ಬೇಡಮ್ಮ. ನಮ್ಮ ಕಷ್ಟ ನಮ್ಗೆ ಇರಲಿ. ಎಲ್ಲೋ ನೀನು ಚೆನ್ನಾಗಿದೆಯಲ್ಲ ಅಷ್ಟೇ ಸಾಕು.
ಅಪ್ಪ ಅಮ್ಮ ನನ್ನ ಮನೆ ಬಾಗ್ಲವರೆಗೂ ಬಂದು ನಿಮ್ಗೆ ಗೊತ್ತು ಒಂದು ತುತ್ತು ಅನ್ನ ಕೈ ಹೋಗ್ತಾ ಇಲ್ದಿರ ಆಗೋಯ್ತಲ್ಲಮ್ಮ.
ಯಾವುದೇ ನಿನ್ನ ಮನೆ? ನನ್ನ ಮನೆ ಬಾಗ್ಲು ಅಂತ ಇದೆಯಾ? ನಂದಿದು ಮನೆ, ನಿಂದೆಲ್ಲ ಮನೆ. ನೀನು ಬಿದ್ದಿರ್ಬೇಕು ಕೂಲಿ ಆಳಂಗೆ. ಇವಳ್ದಂತ ಮನೆ ಏನು ಇವ್ರಪ್ಪನ ಬಂಡವಾಳ ಹಾಕಿ ಕಟ್ಸ್ಕೊಟ್ಟವನೆ.
ಬರೋಣಮ್ಮ ಚಂದ್ರಮ್ಮ. ಹಾಂ ಓದ್ತೀರಮ್ಮ ನಾವು. ಹುಷಾರಮ್ಮ, ಹುಷಾರಾಗಿರು. ಎಷ್ಟೋ ದಿವಸಕ್ಕ ದೇವ್ರ ಪ್ರಸಾದ ಕೊಟ್ಟವನು, ಅದನ್ನು ಕಳ್ಕೊಂಬೇಡಮ್ಮ. ಭಾರ ಎಲ್ಲ ಜಾಸ್ತಿ ಎತ್ತಬೇಡ ಆಯಿತಾ? ಹಣ್ಣು ಹಂಪ್ಲು ತಿನ್ನು, ರಾತ್ರಿನ ಊಟ ತಿನ್ನಬೇಡಮ್ಮ. ತಂಗ್ಳು ಊಟ ತಿನ್ಕೊಟ್ಟು ಬಸ್ರಿನ ಸುಗ್ಲು.
ಬಿಸಿ ಬಿಸಿ ಮಾಡ್ಕೊಂಬಂದು ಕೊಡೋದು ದಿನ ಮಗಳ್ಕ. ರಾತ್ರಿ ಮಿಕ್ಕಿರೋದು ನೀನು ತಿನ್ಬಿಟ್ಟ ಬಿಸಿ ಬಿಸಿ ಮಾಡ್ಕೊಂಬಂದು ಕೊಡು. ರಾತ್ರಿ ಮಿಕ್ಕಿರೋದು ತಿನ್ಕೊಡುದಂತೆ ಮಿಕ್ಕಿರೋದು.
ಸರಿನಮ್ಮ, ಬರೋಣಮ್ಮ ಚಂದ್ರಮ್ಮ. ಹಾಂ ಅಪ್ಪ ಅಮ್ಮ ಊಟ ಮಾಡ್ಕೊಂಡು ಹೋಗ್ರಮ್ಮ. ಬರೋಗಿ ತಿನ್ಕೊಂಡೆ ಬಂದ್ರಮ್ಮ, ತಿನ್ಕೊಂಡೆ ಬಂದ್ರಿ.
ಹ್ಞೂ, ಒಬ್ಬಟ್ಟಿಗೆ ಮಾಡಿಕ್ಕಿದ್ಲಂತೆ, ತಿನ್ಬಿಟ್ಟು ಬಂದವಳೆ ದಂಡಾಗಿ.
ನಮಗೇನು ಹೊಟ್ಟೆ ಹಸಿತಾ ಇಲ್ಲಮ್ಮ, ಹೊಟ್ಟೆ ಹಸಿತಾ ಇಲ್ಲ. ಬರೋಗಿ ತಿನ್ಕೊಂಡೆ ಬಂದ್ರಿ, ಪರವಾಗಿಲ್ಲ ಹೇಳಮ್ಮ. ನಿನ್ನ ನೋಡಿ ನಂಗೆ ಸಂತೋಷ ಆಯಿತು.
ಹ್ಞೂನಪ್ಪ, ಸಂತೋಷ ಆಯ್ತಲ್ಲಪ್ಪ. ನಾನು ಎಷ್ಟು ಸುಖವಾಗಿದ್ದೀನಿ ಅಂತ ನೋಡಿ ನಿಂಗೆ ಸಂತೋಷ ಆಯ್ತಲ್ಲ. ನಮ್ಮತ್ತೆ ಯಾವಾಗಲೂ ಉಯ್ಯಾಲೆ ಮೇಲೆ ಕುಳಿತಿತ್ತಲ್ಲಪ್ಪ ನನ್ನನ್ನು. ನನ್ನ ಸುತ್ತ ಕೆಲಸರು, ಒಂದು ನೀರು ಕುಡಿಬೇಕಾದ್ರೂ ಕೆಲಸರು ನೀರು ತಂದು ಕೊಡ್ತಾರೆ. ನನ್ನನ್ನು ಎದ್ದು ಓಡಾಡೋಕೆ ಕೂಡ ಬಿಡ್ತಾ ಇಲ್ಲಪ್ಪ ನಮ್ಮತ್ತೆ. ಅಷ್ಟು ಚೆನ್ನಾಗಿ ನೋಡ್ಕೊಂತಾಳಪ್ಪ. ಅದಕ್ಕೆ ಇದೆಲ್ಲ ವೈಭೋಗ ನೋಡಿ ನಿಮ್ಗೆ ಸಂತೋಷ ಆಯ್ತಲ್ಲಪ್ಪ ಅಮ್ಮ.
ಹ್ಞೂ ಹ್ಞೂ ತಿನ್ನೋಕ್ಕೆ ಗೊತ್ತಿರಲಿಲ್ಲ, ಒತ್ತೊತ್ಕೊಂಡು ಅಲಿತಾ ಇದ್ಲು. ಇವಾಗೇನೋ ಮೂರೊತ್ತು ಹಂಗೆ ಬೀಳ್ತದೆ. ನೋಡ್ದೆ ಇವಳಿಗೆ ಬಂದಿರೋ ದಿಮಾಕು ಎಷ್ಟು ಮಾತಾಡ್ತಾಳೆ ಇವಳು. ಹಾಂ.
ಚಂದ್ರಮ್ಮ, ಬರೋಣ? ಹಾಂ.
ಬರೋಣ. ಹಾಂ.
ನಿಂಗೆ ಒಂದು ಕಾಲ ಬರ್ತದಮ್ಮ, ಯೋಚನೆ ಮಾಡಬೇಡ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ.
ಏಯ್, ಓದ್ತಾ ಇರ್ಬೇಕು, ಓದ್ತಾ ಇರ್ಬೇಕು. ಇನ್ನಾರು ಅಷ್ಟೊತ್ತು ಇಲ್ಲೇ ನಿಂತಿದ್ದೀರಂದ್ರೆ ಗಾಚಾರ ಬಿಡಿಸ್ಬಿಡ್ತೀನಿ. ಓದ್ತಾ ಇರ್ರಿ. ನಿಮ್ಮನ್ನ ಯಾರು ಬರೋಕೆ ಹೇಳಿದ್ದು? ಎಷ್ಟು ಸತಿ ಹೇಳೋದು ನೀವು ನಮ್ಮ ಮನೆಗೆ ಬರಬೇಡ್ರಿ ಅಂತ? ಏನು ಕೆಲಸ ನಮ್ಮ ಮನೆಯೊಳಗೆ ನಿಮ್ಕ? ಹಾಂ, ಬರಬೇಡ್ರಿ ಬರಬೇಡ್ರಿ ಅಂತ ತಿರ್ಗಾ ಬರ್ತವೆ. ಏನೋ ಒಂದು ಊಟ ಸಿಗ್ತದಲ್ಲ ಅಂತ. ಲೇ ಚಂದ್ರೆ, ರಾತ್ರಿಂದ ತಂಗ್ಳು ಪಂಗ್ಳು ಇದ್ರೆ ತಂದಾಕ ಕೆಲಸ.
ಬರೋಣಮ್ಮ ಚಂದ್ರಮ್ಮ. ಹಾಂ.
ಅಮ್ಮ, ಮನೆ ಮುಂದೆ ಬಾಳೆ ಗೊನೆ ಹಾಕಿದ್ನಮ್ಮ, ಅದು ಒಂದೇ ಒಂದು ಗೊನೆ ಬಿಟ್ಟಿತ್ತು. ಅದು ಬಾಳೆ ಅಂತಂದಿದ್ದೀನಿ, ತಿನ್ನಮ್ಮ. ಈ ಬಡ ಅಮ್ಮನ ಇಷ್ಟೇ ಕೊಡೋಕ್ಕಾಗೋದು ನಿಂಕ. ಅಮ್ಮ ಅಳ್ಬೇಡಮ್ಮ, ದೇವ್ರವನೇ ಅಳ್ಬೇಡ. ಯಾಕೆ ಅಳ್ತೀಯ? ನಮ್ಮಂಥ ಪಾಪಿಗೆ ಹೊಟ್ಟೆ ಹುಟ್ಟಿದ ಮೇಲೆ ಎಲ್ಲ ಅನುಭವಿಸ್ಬೇಕಮ್ಮ. ಇಷ್ಟೇ ನಮ್ಮ ತರಕ್ಕಾಗಿತ್ತು. ನಮಗೂ ಕೂಲಿ ಸಿಗ್ತಾ ಇಲ್ಲ, ನಿಮ್ಮಪ್ಪನ ಬೇರೆ ಚೆನ್ನಾಗಿಲ್ಲ, ಕೂಲಿಗೆ ಹೋಗಕ್ಕೂ ಆಗ್ತಾ ಇಲ್ಲ ನಿಮ್ಮಪ್ಪನ ಕೈಗೆ.
ಏಯ್, ಹತ್ತು ಇಪ್ಪತ್ತು ಕೊಟ್ಟು ಕೆಲಸ ಎಷ್ಟೊತ್ತೆ? ಮನೆಗಿನ ಕೆಲಸ ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ.
ಬರೋಣಮ್ಮ, ಹೋಗಿ ಬರ್ತೀನಿ ಅಮ್ಮ, ಅಪ್ಪ.
ಎಲ್ಲಿ ಕೇಳ್ತಾ ನಿಂತ್ಕಡೆ ಅಲ್ಲೇ ಹೋಗ್ಕೊಡ್ತು ಮುಂದಕ್ಕೆ.
ಹೋಗಮ್ಮ, ಹೋಗು, ಒಳಕ್ಕೆ ಹೋಗು, ಹೋಗು.
ಬಂದ್ಬಿಡ್ತವೆ. ಅಬ್ಬಬ್ಬ, ಬೆಳಗ್ಗೆನೆ ದೇವ್ರೆ ಅಂತ ಯಾರ ಬಡ್ಡಿ ತಂದು ಕೊಡ್ತಾರೇನೋ ಅಂತ ಇಲ್ಲಿ ಬಂದು ಕುತ್ಕೊಂಡ್ರೆ ಇವು ಬಂದ್ಬಿಟ್ವು. ಇನ್ನು ಯಾರು ತಂದು ಕೊಡ್ತಾರೆ ಈಗ ಮುಂದೆ ಮಕ ನೋಡಿದ್ಮೇಲೆ? ಥೂ, ಅದೇನಕ್ಕೆ ಬರ್ತಾವ ಅದೇನು ಕತೆನೋ. ಬರಬೇಡ್ರು ಬರಬೇಡ್ರು ಅಂತಂದ್ರೆ ಮ್ಯಾಲೆ ಬಿದ್ದು ಮ್ಯಾಲೆ ಬಿದ್ದು ಬರ್ತವೆ. ಇವಳು ನೋಡ್ಸೋಣ ಅಂದರೆ ಆ ಕೆಲಸದವರು ಆ ಸುಪನಾತಿಗಳು ಕೇಳ್ತಾರೆ ಸಂಬಳ. ಹ್ಞೂ, ತಿಂಗ್ಳಿಗೆ ಒಂದು ಸಾವಿರ ಕೊಡು, ಎರಡು ಸಾವಿರ ಕೊಡು ಅಂತ. ಇನ್ನು ಅವ್ರ ಕೈಲಿ ಎರಡು ಸಾವಿರ ಕುಕ್ಲಿ. ಇವಳ ಮನೆಗೆ ಬಿದ್ದಿದ್ರೆ ಮೂರತ್ತು ಊಟ ತಿನ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳೆ. ಅವ್ರಿಗೊಂದು ದಂಡ್ಗ ಎರಡು ಹೊತ್ತು ಊಟ ಹಾಕಿ ಒಂದು ಸಾವಿರ ಕೊಡ್ಬೇಕಂತೆ. ಹ್ಞೂ ಮಾಮಿ, ಎಲ್ಲ ಹೋಗಿದ್ದೆ? ನನ್ನ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೆ ಮಾಮಿ. ಸುತ್ತಾಡೋದು ಸುತ್ತಾಡೋದು ಸುತ್ತಾಡೋದು. ಓಹ್ ಮಾಮಿ, ನಂಗೆ ಅರ್ಜೆಂಟಾಗಿ ಫೈವ್ ತೌಸಂಡ್ ಬೇಕು. ಫೈವ್ ತೌಸಂಡ್ ಮನಿ ಕೊಡಿ. ಏನ? ನನಗೆ ಅರ್ಜೆಂಟಾಗಿ ಐದು ಸಾವಿರ ದುಡ್ಡು ಬೇಕು ಮಾಮಿ. ಲೇ, ಬೆಳಗ್ಗೆ ಎಲ್ಲ ಇಸ್ಕೊಂಡೋದಲ್ಲ ಎರಡು ಸಾವಿರ ರೂಪಾಯಿ. ಈಗ ಅರ್ಜೆಂಟಾಗಿ ಫೈವ್ ತೌಸಂಡ್ ಬೇಕೇ ಬೇಕು ಮಾಮಿ. ನನ್ನ ನಾಶ ಮಾಡೋಕ್ಕೆ ಉಟ್ಕೊಂಬಿಟ್ಟಿದ್ಯಾ ನೀನು? Don't worry ಮಾಮಿ, ತುಂಬ ಶ್ರೀಮಂತರ ಮನೆ ಹುಡುಗಿನ ಮದುವೆ ಆಗಿ ವರದಕ್ಷಿಣೆ ತೊಗೊತೀನಿ. ಆಗ ನೀನು ಇನ್ನೂ ಶ್ರೀಮಂತಲಾಗ್ಬೋದು ಮಾಮಿ. ಅದೇ ಆಸೆ ಇಟ್ಕೊಂಡೇನಪ್ಪ. ನಿಂಗೆ ಹೆಣ್ಣು ಕೊಡ್ಬೇಕಾರೆ ಅವ್ರ ದಂಡಿಗೆ ವರದಕ್ಷಿಣೆ ಕೊಡಬೇಕು. ಹ್ಞೂ, ನಿಮ್ಮ ಅಣ್ಣಂತ ಹಿಂಗೆ ಮಾಡ್ಬಿಟ್ನು. ನಿನ್ಗೆ ಯಾರೋ ಹೆಣ್ಣು ದೊಡ್ಡ ಸಾಹುಕಾರ ಮನೆಯೊಳಾಗಬೇಕು, ದಂಡಿಗೆ ವರದಕ್ಷಿಣೆ ಕೊಡಬೇಕು. ಅದಕ್ಕೆಲ್ಲ ನೀನು ಕೇಳಿ ಕೇಳ್ದಾಗೆಲ್ಲ ದುಡ್ಡು ಕೊಡೋದು, ನೀನು ಎಷ್ಟು ಓದ್ತೀಯೋ ಓದೋ ಅಂತ ಓದಿಸ್ತಾ ಇರೋದು. Don't worry ಮಾಮಿ, ತುಂಬ ರಿಚ್ ರಿಚ್ ಆಗಿರಬೇಕು ಅಂಥವಳು ನಾನು ಮದುವೆ ಮಾಡ್ಕೊಂಡು ಬರ್ತೀನಿ, ನೋಡ್ತಾ ಇರು ಮಾಮಿ. ನಾನೇ ಮಗನೇನು ಕಮ್ಮಿನಾ? ರಾಜ ಮಹಾರಾಜರ ಕಳೆ ಆಯ್ತಾ ನಿನ್ನ ಮಗದಾಗೆ? ಒಳ್ಳೆ ಎಣ್ಣೆ ಸಿಗ್ತಾಳೆ ಬಿಡೋ ನಿಂಕ. ಅದೇ ಮಾಮಿ, give me give me five thousand give me.
ಮುಂದುವರಿಯುವುದು.